ಹಾಳಾದ ಈ ರಿಮೋಟು ಯಾವಾಗ ನೋಡಿದ್ರೂ ವರ್ಕೇ ಆಗಲ್ಲ. ಏಯ್, ಯಾರೇ ಅವಳು? ಇಲ್ಲಿ ಬಾ ಇಲ್ಲಿ. ಈ ರಿಮೋಟ್ ವರ್ಕ್ ಆಗ್ತಾ ಇಲ್ಲ ನೋಡು, ಏನಾಗಿದೆ ಅಂತ. ಕೊಡಿ ಅತ್ತೆ. ಅದು ಎಣ್ಣೆ ಕೈಲಿ ಮುಟ್ಬೇಡಿ ಅಂತ ಹೇಳಿದ್ನಲ್ಲ ಅತ್ತೆ, ಎಣ್ಣೆ ಕೈಲಿ ಮುಟ್ಟಿ ಮುಟ್ಟಿ ಅದು ಆ ಥರ ಆಗಿದೆ, ಅದಕ್ಕೆ ವರ್ಕ್ ಆಗ್ತಾಯಿಲ್ಲ. ಇರಿ, ನಾನು ಒರೆಸಿ ಸರಿ ಮಾಡಿಕೊಡ್ತೀನಿ ನಿಮಗೆ. ಫಸ್ಟು ಈ ರಿಮೋಟ್ನ ಚೆನ್ನಾಗಿ ಒರೆಸ್ಬೇಕು. ಎಷ್ಟು ಸಲ ಅಂತ ಒರೆಸೋದು? ಎಣ್ಣೆ ಕೈಯಲ್ಲಿ ಮುಟ್ಟಬೇಡಿ ಅಂದ್ರೂ ಮುಟ್ಟುತ್ತಾರೆ, ಮತ್ತು ಈ ಥರ ಆಗುತ್ತೆ. ಓಹ್, ಇವ್ರು ಬಂದರು ಅನಿಸುತ್ತೆ. ಫಸ್ಟ್ ಹೋಗಿ ಬಾಗಿಲು ತೆಗಿಯೋಣ. ಏನಮ್ಮ ನೋಡ್ತಾ ಇದೆಯಾ? ಯಾವಾಗ ನೋಡಿದ್ರೂ ಧಾರಾವಾಹಿನ. ನ್ಯೂಸ್ ಚಾನಲ್ ಹಾಕೋ, ಸ್ವಲ್ಪ ಹೊತ್ತಾದ್ರೂ ನ್ಯೂಸ್ ನೋಡೋಣ. ರಿಮೋಟ್ ಎಲ್ಲ ಆಯ್ತಪ್ಪ? ನೀನು ಆ ಕಡೆ ಹೋದ್ರೆ ಸಾಕು, ಈ ಕಡೆ ನಿನ್ನ ಹೆಂಡ್ತಿ ರೂಮಿಗೆ ತೊಗೊಂಡೋಗಿ ರಿಮೋಟ್ ಮಾಡಿಕೊಂತಾಳೆ. ನಾನೇನು ಟಿ ವಿ ನೋಡೋಕ್ಕಾಯ್ತದ? ಅವಳು ಹಾಕಿದ್ನ ನಾನು ನೋಡಬೇಕು. ಏನು ಮಾಡಲಿ? ಕೇಳಂಗಿಲ್ಲ, ಬಿಡಂಗಿಲ್ಲ. ಹೇಳಿದ್ರೆ ಜಗಳ ತಂದಾಕ್ತಾಳೆ ಅಂತಾರೆ. ಇದು ನನಗೆ ಯಾಕೆ? ಏನೋ ಇರೋದನ್ನ ನೋಡು, ನೀನು ಏನು ಕೇಳಕ್ಕೆ ಹೋಗ್ಬೇಡ. ಏನ ರಿಮೋಟ್ ಇಲ್ವಾ? ಏಯ್, ಯಾರೇ ಅವಳು? ರಿಮೋಟ್ ಎಲ್ಲ ತಗೊಳ್ರಿ ರಿಮೋಟು. ನಾನೇನು ಬೇಕು ಅಂತ ತೊಗೊಂಡೋಗಿಲ್ಲ. ಅತ್ತೆನೇ ಹೇಳಿದ್ರು ವರ್ಕ್ ಆಗ್ತಿಲ್ಲ, ಏನಾಗಿದೆ ನೋಡು ಅಂತ. ಅದಕ್ಕೆ ಒರ್ಸೋಣ ಅಂತ ರೂಮಿಗೆ ತೊಗೊಂಡೋಗಿದೆ. ಎಣ್ಣೆ ಕೈಯಲ್ಲಿ ಮುಟ್ಟು ಮುಟ್ಟಿ ಎಲ್ಲ ಎಣ್ಣೆ ಆಗಿದೆ, ಅದಕ್ಕೋಸ್ಕರ ಒರ್ಸೋಣ ಅಂತ ರೂಮಿಗೆ ತೊಗೊಂಡೋಗಿದೆ ಅಷ್ಟೇ, ಬೇರೆ ಏನೂ ಇಲ್ಲ. ರಿಮೋಟ್ನ ಒರ್ಸ ಕೊಟ್ಟರೆ ಬಟ್ಟೆನ ತಗೊಂಬಂದು ಇಲ್ಲೇ ಒರ್ಸು. ಯಾಕೆ ರಿಮೋಟ್ನ ರೂಮಿಗೆ ತಗೊಂಡೋಗಿದ್ಯಾ ನೀನು? ರೂಮಲ್ಲಿ ಏನು ಕೆಲಸ ನಿನಗೆ? ರಿಮೋಟ್ ಒರ್ಸೋದಕ್ಕೆ ಬಟ್ಟೆ ಇಲ್ಲಿಗೆ ತರೋಕ್ಕಾಗಲ್ವಾ? ರಿಮೋಟ್ನೇ ರೂಮಿಗೆ ತೊಗೊಂಡೋಗಿ ಒರ್ಸ್ಬೇಕಾ? ಇದೇ ನಿಮ್ಮ ಅಪ್ಪನ ಮನೆಯಿಂದ ತಂದಿರೋದಲ್ಲ ಇದು, ನಾನು ಸಂಪಾದನೆ ಮಾಡಿರೋದು, ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರೋದು. ನಿನ್ನಿಷ್ಟ ಬಂದಂಗೆಲ್ಲ ಹಾಡಬೇಡ ಇಲ್ಲಿ, ಸರಿನಾ? ಏನಾಗ್ಬಿಡ್ತದೆ ನಮ್ಮಮ್ಮ ಟಿ ವಿ ನೋಡಿದ್ರೆ? ಸ್ವಲ್ಪ ಹೊತ್ತು ಟಿ ವಿ ನೋಡಿದ್ರೆ ಏನಾಯ್ತು ಅಂತ ಇವಾಗ? ಅದಕ್ಕೆ ನೀನು ರಿಮೋಟ ಎತ್ತಿಟ್ಕೊಂತೀಯಾ? ಈ ಕೆಲಸ ಎಲ್ಲ ಇನ್ಮೇಲೆ ಇಟ್ಕೊಂಬೇಡ. ಅಯ್ಯೋ ಭಗವಂತ, ನಾನು ಏನು ಮಾಡಲಿ ಇವಾಗ? ನಾನು ನಿಜ ಹೇಳಿದ್ರು ಕೂಡ ಇವ್ರು ನಂಬ್ತಾ ಇಲ್ವಲ್ಲ. ಆದರೆ ಅವ್ರು ಸುಳ್ಳು ಹೇಳ್ತಾರೆ, ಅದನ್ನು ನಂಬ್ತಿದ್ದಾರೆ. ನಾನು ನಿಜ ಹೇಳಿದ್ರು ಕೂಡ ನಂಬ್ತಿಲ್ಲ. ನಾನು ಏನು ಮಾಡಲಿ? ದೇವ್ರೇ, ನೀನೇ ಎಲ್ಲನೂ ನೋಡ್ಕೊಬೇಕಪ್ಪ.